ಆ ಮ್ಯಾಜಿಕ್ ಇಲ್ಲ, ಎಂತಳಿಲ್ಲ ಇಲ್ಲಿ.
ಹಾ, ಏನ್ ಗಿಫ್ಟ್ ಬೇಕು ಹೇಳು.
ಏನು ಬೇಡ, ನಾನು ನೋಡಿದ್ದೀನಿ.
ಯಾಕೆ
ಯಾವಾಗ
ಇದೆಯಾ?
ಏನ್ ಬೇಕು ಅದು
ಎಲ್ಲಿಂದ ತಂದೆಲ್ಲ ದುಡ್ಡು ಕಪೂರ್ನಿಂದ?
ಕೊಟ್ಟಿದ್ದೀನಿ, ಈ ಅರ್ಧ ಮನೆ ದರೋಡೆ ಮಾಡಿದ್ದೀನಿ.
Hi friends, welcome back to my channel Bindu Creativity. ಇವತ್ತಿನ ಈ ವ್ಲಾಗು ಫುಲ್ಲು ನಮ್ಮ Appa amma wedding anniversary ಯಾವ ಥರ celebration ಮಾಡಿದ್ವಿ, ಏನು ನಾನೇನು ಗಿಫ್ಟ್ ಕೊಟ್ಟೆ ಅಂತ ನಿಮ್ಗೆ ಆಲ್ರೆಡಿ ಸ್ವಲ್ಪ ಕ್ಲೂ ಇರುತ್ತೆ. ಫುಲ್ಲು ಡೀಟೈಲ್ ಆಗಿ ಇದರಲ್ಲಿ ತೋರಿಸ್ತಾ ಹೋಗ್ತೀನಿ. ನಮ್ಮ ಡ್ಯಾಡಿ ಏನು ಗಿಫ್ಟ್ ಕೊಟ್ಟರು ಅಂತೆಲ್ಲ ಇದರಲ್ಲಿ ಇರುತ್ತೆ. ಜಸ್ಟ್ ಸಿಂಪಲ್ ಆಗಿ ಯಾವ ಥರ celebration ಮಾಡಿದ್ವಿ ಅನ್ನೋದು ಈ ವ್ಲಾಗ್ ಆಗಿರುತ್ತೆ. ನಾವು ಅಮ್ಮನ ರಿಯಾಕ್ಷನ್ ಹೆಂಗಿತ್ತು ಅನ್ನೋದೆಲ್ಲ ಇದರಲ್ಲಿ ಕ್ಯಾಪ್ಚರ್ ಮಾಡಿದ್ದೀನಿ. ನಮ್ಮಪ್ಪ ಕೊಟ್ಟರು ಒಂದೇ ರಿಯಾಕ್ಷನ್ನು, ಕೊಟ್ಟಿಲ್ಲ ಅಂದರೂ ಒಂದೇ ರಿಯಾಕ್ಷನ್ನು. ನಮ್ಮಮ್ಮಗೆ ಸ್ವಲ್ಪ ಕ್ಲೂ ಸಿಕ್ಕಿತ್ತು ನಾನೇನೋ ತೊಗೊಂಬಂದಿದ್ದೀನಿ ಅನ್ನೋದು, ಬಟ್ ಏನು ಅಂತೆಲ್ಲ ಗೊತ್ತಿಲ್ಲ. ಸೊ ಅದನ್ನು ಈ ವ್ಲಾಗಲ್ಲೇ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಹೋಗಿ. ಮೇ ಬಿ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೀವು ನಿಮ್ಮ ಪೇರೆಂಟ್ಸಿಗೆ ಏನಾದರೂ ಗಿಫ್ಟ್ ಕೊಟ್ಟಾಗ ಅವ್ರ ರಿಯಾಕ್ಷನ್ನು ಸೇಮ್ ಇದೇ ಥರ ಇರುತ್ತೆ ಅಂದ್ಕೊತೀನಿ. ಬನ್ನಿ, ನಾನು ಗಿಫ್ಟ್ ಕೊಟ್ಟಿದ್ದನ್ನು ಇದರಲ್ಲಿ ತೋರಿಸ್ತಾ ಹೋಗ್ತೀನಿ.
ಇದು ಹಿಂದಿನ ದಿನದ್ದು ವ್ಲಾಗ್ ಆಗಿರುತ್ತೆ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನೀವು ಅನ್ಕೊತಾ ಇರ್ಬೋದು. ಇವಾಗ ನಮ್ಮಪ್ಪ ಏನೋ ಗಿಫ್ಟ್ ಕೊಡಿಸ್ತೀನಿ ಅಂತ ಅಂದ್ರು, ಅದಕ್ಕೆ ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ನಮ್ಮಮ್ಮ ನಾನು ಡಿಸ್ಕಸ್ ಮಾಡ್ತಾ ಇದ್ವಿ, ಏನ್ ತಗೋಬೇಕು ಏನ್ ತಗೋಬೇಕು ಅಂತ. ಅದಕ್ಕೆ ಇವಾಗ ಏನೋ ಡಿಸೈಡ್ ಮಾಡ್ಕೊಂಡು ಅಲ್ಲಿಂದ ಹೊರಟ್ವಿ. ಗೋಲ್ಡ್ ಶಾಪಿಗೆ ಬಂದ್ವಿ. ಇಲ್ಲಿ ರಿಂಗ್ ಸೆಲೆಕ್ಟ್ ಮಾಡೋ ಅಷ್ಟೊತ್ತಿಗೆ ಟೈಮ್ ಆಗೋಯ್ತು. ಇವಾಗ ಒಂದ್ ತಗೊಳಕ್ಕೆ ಅಂತ ಬಂದಿದ್ದು, ಎರಡು ರಿಂಗ್ ತಗೊಂಡ್ವಿ. ಆಯ್ತು, ಇವಾಗ ಹಂಗೆ ಕುತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೆ. ನಮ್ಮಮ್ಮ ಇತ್ಕೊಂಡು ವಿಡಿಯೋ ಮಾಡೋದಕ್ಕೆ ಅವ್ರು ಏನಾದ್ರು ಅಂತಾರೆ ಅಂದ್ರೆ, ಇಲ್ಲ ಅದ್ ನಮ್ದೇ ಅಂಗಡಿ ಹಂಗೆ ಹಂಗೆ ಅಂತ ಹೇಳ್ತಾ ಇದ್ರು. ಅಲ್ಲಿಂದ ಮನೆ ನೈಟ್ ಅಲ್ಲಿ ಕುತ್ಕೊಂಡು ಉಕ್ಸು ಮತ್ತೆ ಕಾಜನ ಹಾಕ್ತಾ ಇದ್ದೀನಿ. ನನ್ಗೆ ನಿಜವಾಗಿನೂ ಉಕ್ಸು ಕಾಜ ಹಾಕೋದಕ್ಕೆ ಬರಲ್ಲ, ನಾನು ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡೆ ಹಾಕ್ತಾ ಇರೋದು. ನಂದು ಯಾವಾಗೂನು ಬ್ಲೌಸ್ ಹೊಲಿಯೋದ್ ಮಾತ್ರ ಕೆಲಸ. ನಮ್ಮಮ್ಮ ಉಕ್ಸು ಕಾಜ ಅವ್ರು ಹಾಕೊಂತ ಇದ್ರು. ಇವಾಗ ಅವರಿಗೆ ಸರ್ಪ್ರೈಸ್ ಅಲ್ವಾ, ಗೊತ್ತಾಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ನಾನೇ ಟ್ರೈ ಮಾಡ್ತಾ ಇದ್ದೀನಿ. ಬಟ್ ನೈಂಟಿ ಪರ್ಸೆಂಟ್ ಓಕೆ, ಚೆನ್ನಾಗಿ ನನಗೆ ಸ್ಯಾಟಿಸ್ಫೈ ಆಯಿತು. ಯಾವತ್ತಾದರೂ ಕಲ್ತ್ರೆ ಮಾಡಿದ್ರೆ ಇನ್ನೊಂದು ದಿವಸ ಯೂಸ್ ಆಗುತ್ತೆ ಅನ್ನೋ ಪರ್ಪಸ್ಸಿಗೋಸ್ಕರ ಸರಿ ಬಿಡು ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇದ್ದೀನಿ. ಇವಾಗ ನಮ್ಮಮ್ಮ ಬಂದರು, ಏನೋ ಅವ್ರಿಗೇನೋ ಕ್ಲೂ ಸಿಕ್ಕೈತೆ, ಅದಕ್ಕೆ ಕರೆಯಕ್ಕೆ ಬಂದಿದ್ದಾರೆ. ಯಾವ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನೋಡೋಣ ಬನ್ನಿ.
ಹೇಳು ಹೇಳು, ಯಾಕ
ಇಲ್ಲ ಡೋರ್ ತೆಗಿ. ಬ್ಯಾಗ್ ತಗೋ, ಬೇರೆದು ಅದ್ರಾಗ ಇಡಿಸ್ತಾ ಇಲ್ಲ.
ನಿನ್ ತಲೆ ತಿನ್ಬೇಡ ನನಗೀಗ, ಹೋಗು.
ನೀನಂತೂ ಉಣ್ಣಕ್ ಬರಲ್ಲ.
ನಾನು ಇವಾಗೇ ಬರಲ್ಲ, ಇನ್ನು ಅರ್ಧ ಗಂಟೆ ಬಿಟ್ಕೊಂಡ್ ಬರೋದು.
ಏನಾರ ಮ್ಯಾಜಿಕ್ ಮಾಡ್ಕೊಂಡ್ರಿ ಮಾಡಿ.
ಯಾವ ಮ್ಯಾಜಿಕ್ಕು ಇಲ್ಲ, ಎಂತಳಿಲ್ಲ ಇಲ್ಲಿ.
ಇದ ನಾನು ಉಣ್ಣಕ್ ಹೋಗೋದೀನಿ
ಹಾ ಹೋಗು.
ಬಾರ್ಲೇ.
ಬಂದು ಏನಾರು ಮೆಜ್ಜಿ ಕೊಡ್ಕೊಂತೀಯ
ಇಲ್ಲ, ನನ್ಗೆ ಕೆಲ್ಸ ಐತೆ ಕಣಮ್ಮ, ಹೋಗಮ್ಮ.
ನನಗೆ.
ಏ ನಾನು ಏನು ಮಾಡ್ತಾ ಇಲ್ಲ, ನಿನ್ ತಲೆ ತಿನ್ಬೇಡ. ನಾನೊಂದು ಹಾಫ್ ಅನ್ ಅವರ್ ಬಿಟ್ಟು ಬಾ, ನಾನೊಂದು ವಿಡಿಯೋ ಎಡಿಟ್ ಮಾಡ್ತಾ ಇದ್ದೀನಿ.
ನಮ್ಮ ಅಮ್ಮಗೆ ಮುಂಚೆನೇ ಸ್ವಲ್ಪ ಕ್ಲೂ ಸಿಕ್ಕಿತ್ತು, ಅದಕ್ಕೆ ನಾನೇನೋ ಮಾಡ್ತಾ ಇದ್ದೀನಿ ಡೋರ್ ಹಾಕೊಂಡು ಅಂತ ಅವರು ಬಂದಿದ್ದು. ನನ್ನ ಬ್ಲೌಸ್ ಹೊಲಿದಿದ್ದು ಫುಲ್ಲು ಕಂಪ್ಲೀಟ್ ಆಯಿತು. ಅವ್ರಿಗೆ ಕೊಟ್ಟಾಗ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನೋಡೋಣ ಬನ್ನಿ.
ಇವಾಗ ಏನ್ ಗಿಫ್ಟ್ ಬೇಕು ಹೇಳು?
ಏನು ಬೇಡ, ಏನು ಬೇಡ,
ಯಾಕೆ ಯಾಕೆ
ಹೋಗಲಿ ಬೇಡ, ಹೇಳಿಲ್ಲ ಏನು ಬೇಡ ಬಿಡು, ಬೇಡ ನನಗೆ, ಬೇಡ ನನಗೆ.
ನಿಜ ಹೇಳು. ನಾನು ಲಾಸ್ಟ್ ಟೈಮ್ ಕೇಳ್ತಾ ಇದ್ದೀನಿ, ನಿನ್ನೆ ನೈಟು ಕೇಳಿದ್ದೀನಿ. ಯಾಕೆ?
ಏನಕ್ಕೆ ಸುಮ್ನೆ ಇರೋದು ಸಾಕು, ನಮ್ಮ ಮನೆ ಒಂದ್ ಹಿಂಗ್ ಕೊಡ್ಸಿದ್ರೆ ಖುಷಿ ಆಗೋದು ಸುಮ್ಮನೆ.
ನಾನು ಕೊಡಿಸ್ತೀನಿ.
ನೀನು ಬೇಡ, ನಿಮ್ಮ ಅಜ್ಜ ಬೇಡ, ನಿಮ್ಮ ಅಪ್ಪ ನೀನು ಎಲ್ಲ ಒಂದೇ.
ನಮ್ಮ ಅಪ್ಪ ಕೊಡ್ಸೋದು ಸಪ್ರೇಟು, ನಾನು ಮಗಳು ಕೊಡ್ಸೋದು, ಅದು ಅಪ್ಪ ಕೊಡ್ಸೋದು.
ಹ್ಮ್ ಹ್ಮ್ ಕೊಡ್ಸು ಕೊಡ್ಸು, ಕೊಡು ಕೊಡು.
ನಮ್ಮಪ್ಪ ಕಾಸ್ಟ್ಲಿ ಗಿಫ್ಟು, ನಂದು ಚಿಕ್ಕ ಚಿಕ್ಕ ಗಿಫ್ಟು.
ಹ್ಮ್ ಹ್ಮ್ ಕೊಡು ಕೊಡು. ಮತ್ತೆ ಏನ ಕೊಡ್ತಂತ ನಂಗೆ ಗೊತ್ತು, ನಂಗೆ ಗೊತ್ತು ನಿಂದು ಬೇಗ ಕೊಡಲ್ಲ ಮಂಗ.
ಏನ್ ಕೊಡ್ಲಿ? ಏನ್ ತಂದಿದ್ದೀನಿ ಅಲ್ಲಿ? ಕಣ್ಮುಚ್ಕ,
ಹ್ಮ್ ಕಣ್ಣು ಮುಚ್ಕೊಂತ ಕೊಡು, ನನಗೆ ಗೊತ್ತು ನೀನ್ ಏನೋ ಮಾಡಿದೀಯ ಅಂತ ನನಗೆ ಗೊತ್ತು.
ಕೂಲ್, ಕಣ್ಮುಚ್ಕೊಳಮ್ಮ. ಏನು ಮಾಡ್ಲಿ, ಕಣ್ಮುಚ್ಕೊಂಡಿನಿ.
ಹ್ಮ್ ಅಲ್ಲೇ ನಾನು ನೋಡಿದ್ದೀನಿ.
ಯಾವಾಗ
ಇದು ಯಾವುದು ಅಪ್ಪ?
ಎಲ್ಲ ಮಡ್ಚಿದೀನಿ, ಬಿಚ್ಕೊಳುತ್ತೆ.
ಹ್ಮ್ ಗೊತ್ತಾತ್ ಗೊತ್ತಾತ್ ಗೊತ್ತಾತ್.
ಯಾವ್ದು ಹೇಳು?
ಯಾವ್ದೇನೇ ಯಾವ್ದು ಹೇಳು.
ನೀನ್ ನೋಡ್ದಾ?
ಹ್ಮ್ ಎಲ್ಲ ನೋಡಿದ್ದೀನಿ.
ಎಲ್ಲಿ ಎಲ್ಲಿ ನೋಡ್ದೆ? ಏಯ್ ಮಡ್ಚಿದೀನಮ್ಮ.
ಈಗ ಇದೇ ಹಾಕಿಂದ ಅವಕ್ಕೆ ಲಂಗ ಜಾಕೆಟ್ ಕೊಡು.
ಹ್ಮ್ ಎಲ್ಲ ಕೊಡ್ತೀನಿ.
ಜಾಕೆಟ್ ಅಂತ ಸೀರೆ ಒಂತಗ
ಜಾಕೆಟ್ ಐರನ್ ಮಾಡಿಲ್ಲ, ಐರನ್ ಮಾಡ್ಬೇಕಿದು.
ತಕ್ಕತ ಇಲ್ಲ, ಕರೆಕ್ಟ್ ಹ್ಮ್ ಕರೆಕ್ಟ್ ಆಗ್ತಿ.
ಹ್ಮ್ ಕರೆಕ್ಟ್ ಆಗುತ್ತೆ.
ಹ್ಮ್ ರೆಡಿ ರೆಡಿ ಮಾಡು.
ಹ್ಮ್ ಐರನ್ ಮಾಡ್ತೀನಿ.
ಹ್ಮ್ ಹಿಂಗೆ ಹಿಂಗೆ ಹಾಕಿದ್ಯಾ? ಹೋಗ್ಸ್ ಕೇಳ್ದಾಗೆ ನಂಗೆ ಡೌಟ್ ಬಂದಿತ್ತು.
ಹ್ಮ್ ನಿಮಗ್ ನಿಮ್ಗೋಸ್ಕರ ನಾನು ಕಲ್ತ್ ಹಾಕಿದೀನಿ ಗೊತ್ತಾ, ನನಗೆ ಬರೋದೇ ಇಲ್ಲ ಅಲ್ಲಿ.
ಹ್ಮ್ ಓಕೆ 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 ಹ್ಞೂ ಆರು ಹಾಕಿದ್ಯಾ?
ಚೆನ್ನಾಗ್ ಬಂದೈತಾ?
ಓಕೆ ಓಕೆ.
ಚೆನ್ನಾಗ್ ಬಂದೈತಾ ಅಂತ ಕೇಳ್ತಾ ಇದ್ದೀನಿ.
ಹ್ಮ್ ಹ್ಮ್
ಹಾಕಿದ್ಮೇಲೆ ಇನ್ನೊಂದ್ಸತಿ.
ಹ್ಮ್
ಹ್ಮ್ ತಡಿ, ಇನ್ನೊಂದ್ಸತಿ ಕಣ್ಮುಚ್ಚು ಹೇಳ್ತೀನಿ.
ಹ್ಮ್ ಏನದು?
ಏನ್ ಬೇಕೋ ಅದು.
ಬಳೆಗಳು ಅಂತೆ. ಇವ್ಯಾಕೆ ಎರಡು?
ಅದು ಒಂದು ಮ್ಯಾಚ್ ಆಗಿಲ್ಲ ಅಂತ ಇನ್ನೊಂದು ತಗೊಂಡ್ ಬಂದಿದ್ದೀನಿ.
ಯಾವ್ದು ಈಗ ಮ್ಯಾಚ್ ಆಗೋದು?
ಇದನ್ನ ಹಾಕ್ತೀಯಾ ಹಿಂಗೆ? ಹಿಂಗೆ ಚೆನ್ನಾಗಿ ಕಾಣುತ್ತೆ ಹಿಂಗೆ ಹಿಂಗೆ ನೋಡು.
ಹ್ಮ್ ಇದು
ಹಿಂಗೆ ಹಾಕೊಳ್ಳಮ್ಮ ಹಿಂಗೆ.
ಹ್ಮ್ ಆಮೇಲೆ ಸ್ನಾನ ಮಾಡ್ಕೊ ಬಂತ ತಡಿ.
ಕಣ್ಣು ಮುಚ್ಚು.
ಮಾಡ
ಏನಾಯ್ತು ಹೇಳು, ಏನಾಯ್ತು ಹೇಳು, ಏನಾಯ್ತು ಹೇಳು.
ಏನಪ್ಪ ಇದು ವಾಚ್ ಗೀಚೇನಪ್ಪ? ಅಡಿ ನೋಡ್ತೀನಿ.
ತೆಗಿ ಬಾಕ್ಸ್ ಕೆಳಕ್ ಹಾಕು.
ವಾಚ್ ಯಾರಿಗ್ಲ?
ನಿನಗೆ
ಥೋ, ನನಗೆ ವಾಚ್ ಏನ್ ಕ್ಲಾಬಿಲ್ಲ ಹಂಗ.
ಇಟ್ಕ, ನಿನ್ನ ಹತ್ರ ಇರೋದು ಹೊರ್ಟೋಗೈತಲ್ಲ ಅದಕ್ಕೆ.
ಇಲ್ಲ, ಹೊಲ್ಟೋಗಿಲ್ಲ ನನಗೆ, ಅದೇ ಸೂಪರ್ ಆಗೈತಿ.
ಇದನ್ನೆಲ್ಲಾರ ಫಂಕ್ಷನಿಗೆ ಹೋದಾಗ ಅಕ್ಕೆ ಸಖತ್ತಾಗೈತೆ.
ಹ್ಮ್ ಎಷ್ಟು ರೂಪಾಯಿ ಕೊಟ್ಲ ಇದಕ್ಕೆಲ್ಲ ಮಂಗ?
ಎಷ್ಟೋ ಕೊಟ್ಟಿದ್ದೀನಿ,
ಎಲ್ಲಿಂದ ತಂದೆಲ್ಲ ದುಡ್ಡ ಕಪೂರ್ ನಿಂಗ? ಹ್ಮ್ ಹ್ಮ್ ಹೋಗತ್ತ ಸುಮ್ಮನೆ
ಯಾರ್ದೋ ಮನೆ ದರೋಡೆ ಮಾಡಿದ್ದೀನಿ, ದರೋಡೆ ದರೋಡೆ ಮಾಡಿದ್ದೀನಿ.
ಇವತ್ತಿದೆ ಹಾಕೊಂಡಿರ್ತೀನಿ. ಅಲ್ಲ, ನನಗೆ ಟೈಟ್ ಆಗಲ್ಲ ಇದು
ಟೈಟ್ ಆಗಲ್ಲ ಅಕ್ಕ, ನೀನು ಫಸ್ಟ್ ಕೈಗೆ
ನೋಡಲ್ಲಿ.
ಟೈಟ್ ಆಗಲ್ಲ, ಅದು ಹಾಕ್ಕೊಂಡು ಟೆಕ್ನಿಕ್ ತೋರಿಸ್ತೀನಿ. ಟೈಟ್ ಆಗ್ತೈತಾ?
ಇಲ್ಲ, ಕರೆಕ್ಟ್ ಆಗೈತಿ.
ಎಲ್ಲಿ ಮಸ್ತಾಗಿ ಕಾಣತ್ತೆ ನೀವು. ಇವತ್ತು ನಮ್ಮಮ್ಮ ಫುಲ್ ಮಿಂಚಿಂಗು ವಾಚ್ ಹಾಕ್ಯಂಡು ರಿಂಗ್ ಹಾಕ್ಯಂಡು ಏನು ಹಿಂಗೆ ಹಿಂಗನ್ನು, ಇದು ಹಿಂಗಂದ್ರೆ ಲಾಕ್ ಓಪನ್ ಆಗುತ್ತೆ.
ಇಲ್ಲಲ್ಲ ಇದು ಅಲ್ಲೇ ಬೇಗ ಸ್ನಾನ ಮಾಡ್ಕೊಂಬರ್ಬೇಕ್ಲೇ. ಹ್ಮ್
ಚೆನ್ನಾಯ್ತಾ ಇಲ್ಲ ವಾಚು?
ಹ್ಮ್ ಚೆನ್ನಾಗೈತಿ ವಾಚು, ಸಖತ್ತಾಗೈತೆ, ಸ್ಯಾರಿನೂ ಸಖತ್ತಾಗೈತೆ, ಕಲರ್ ಚೇಂಜ್ ಆಗ್ಬೇಕೈತೆ ಅಷ್ಟೇ.
ವಾಚ್ ಮಾತ್ರ ಸೂಪರ್ ಇಷ್ಟ ಆಯ್ತು ನನಗೆ. ನಿನಗೆ ಒಬ್ಳಿಗೆ ಮ್ಯಾಚ್ ಮಾಡಿದ್ರೆ ನಿಮ್ಮ ಯಜಮಾನ್ರಿಗೆ ಮ್ಯಾಚ್ ಮಾಡೋದು ಬೇಡ.
ಹ್ಞೂ, ನಮ್ಮ ಯಜಮಾನ್ರು ಮ್ಯಾಚ್ ಮಾಡ್ಬೇಕು. ಇದನ್ನ ಹೆಂಗ್ ಹಾಕೋದು? ಹಾಕು, ನನ್ಗೆ ಹಾಕಣಕ್ಕೆ ಗೊತ್ತಿಲ್ಲ.
ಒಂದು
ಹಿಂಗ್ ಹಾಕೋದು ನನಗೆ ಗೊತ್ತಿಲ್ಲ ಹಂಗ್ರಿ.
ಹ್ಞೂ ಹೆಂಗೆ ಕಾಣಿಸ್ತಾ ಇದೆ?
ಚೆನ್ನಾಗಿ ಸೂಪರ್ ಆಗೈತಿ. Thank you, thank you ಮಗಳೇ,
ಹ್ಞೂ
thank you ಮಗಳೇ.
ಸರಿ, ಈಗ ಹೋಗೋಗು, ಸಂಜೆಗೆ ಬಂದು ಮಾತಾಡುವಂತೆ.
ತಗ ತಗ.
ಇವಾಗ ನಮ್ಮ ಅಪ್ಪಗೂ ಗಿಫ್ಟ್ ಕೊಟ್ಟೆ. ನೈಟ್ ಮಾತಾಡ್ತೀನಿ ಅಂತ ಹೇಳಿ ಹೋದ್ರು, ಯಾಕೆಂದರೆ ಟೈಮ್ ಆಗೋಗಿತ್ತು. ಬೆಳಗ್ಗೆ ಟೈಮು ಎಷ್ಟೇ ಬೇಗ ಎದ್ದೇನೇ ಮಾಡಿದ್ರು ಟೈಮ್ ಆಗೋಗುತ್ತೆ. ಈವ್ನಿಂಗು ಮತ್ತೆ ವಿಡಿಯೋನ ಕಂಟಿನ್ಯೂ. ಇವಾಗ ನೈಟಲ್ಲಿ ನಮ್ಮಮ್ಮ ಅವ್ರ ಫ್ರೆಂಡ್ಸ್ ಎಲ್ಲ ಗಿಫ್ಟ್ ಕೊಟ್ಟಿರ್ತಾರಲ್ಲ, ಅದನ್ನು ಅನ್ಬಾಕ್ಸ್ ಮಾಡ್ತಾ ಇರೋದು. ಯಾರ್ಯಾರೆಲ್ಲ ಗಿಫ್ಟ್ ಕೊಟ್ಟು ಯಾರ್ಯಾರೆಲ್ಲ ವಿಶ್ ಮಾಡಿದ್ದಾರೆ ಎಲ್ಲರಿಗೂ ನನ್ನ ಕಡೆಯಿಂದ thanks ಹೇಳ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿತ್ತು ಈ ಗಿಫ್ಟ್ ಮಾತ್ರ, ಎಕ್ಸ್ಪೆಷಲಿ ನಂಗೆ ತುಂಬ ಇಷ್ಟ ಆಯಿತು. ಇದು ಬ್ಯಾಂಗಲ್ಸು ಮತ್ತೆ ಜ್ಯುವೆಲ್ರೀಸ್ ಎಲ್ಲ ಇಟ್ಕೊಳೋ ಥರದ್ದು ತುಂಬಾನೇ ಚೆನ್ನಾಗಿತ್ತು. ನೋಡೋದಕ್ಕೂ ತುಂಬ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆಮೇಲೆ ಅವ್ರ ಕಂಪ್ನಿನಲ್ಲಿ ನಮ್ಮಮ್ಮ ಗೊತ್ತಿಲ್ಲದೆ ಇರೋ ಥರ ಅವ್ರ ಜೊತೆಲಿ ವರ್ಕ್ ಮಾಡ್ತಾ ಇರೋರು ಹೋಗಿ ಕೇಕ್ ಎಲ್ಲ ತಗೊಂಬಂದು ಕಟ್ ಮಾಡಿಸಿದ್ರು. ನಮ್ಮಮ್ಮ ಹೇಳ್ತಾನೆ ಇದ್ರು ಬಂದು ಮನೆಗೆಲ್ಲ, ಆಮೇಲೆ ಹೇಳ್ತಾನೆ ಇದ್ರು. ಏನಂತ ಹೇಳಿದ್ರೆ, ಯಾರಿಗಾದ್ರೂ ಒಬ್ರಿಗೆ ನಾವು ಯಾವ ಥರ ಮಾತಾಡಿಸ್ತೀವಿ, ನಾವು ಯಾವ ಥರ ಟ್ರೀಟ್ ಮಾಡ್ತೀವಲ್ಲ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾರು ಯಾರಿಗೂ ಸುಮ್ಮನೆ ಸಹಾಯ ಮಾಡಲ್ಲ, ಸುಮ್ಮನೆ ಏನಾದರೂ ಒಂದು ಮಾಡ್ಬಿಡಲ್ಲ. ಅವರು ನಮ್ಮ ಜೊತೆ ಚೆನ್ನಾಗಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರನೇ ನಾವೇನು ಬೇಕಿದ್ರು ಅವ್ರಿಗೋಸ್ಕರ ಮಾಡ್ತೀವಿ ಅಂತ ನಿಲ್ಲೋದು ಅಷ್ಟೇನೆ, ಇನ್ನೇನು ತಗೊಂಡೋಗಲ್ಲ ಯಾರನ್ನು. ನಾವೆಷ್ಟು ಚೆನ್ನಾಗಿ ಮಾತಾಡಿಸ್ತೀವಲ್ಲ ಅವರು ಅಷ್ಟೇ ಚೆನ್ನಾಗಿ ಮಾತಾಡಿಸ್ತಾರೆ. ಅದೊಂದನ್ನ ಮಾತ್ರ ನಾವು ಪಡ್ಕೊಳಕ್ಕಾಗೋದು, ಇನ್ನೇನು ದುಡ್ಡು ಕೊಟ್ರು ಅದೇನು ಎಲ್ಲೂ ಸಿಗಲ್ಲ. ಎಲ್ಲರ ಜೊತೆನೂ ಆದಷ್ಟು ಚೆನ್ನಾಗಿರಿ ಅಂತ ಹೇಳ್ತೀನಿ. ಆಮೇಲೆ ಈ ಮಕ್ಕಳು ಕೂಡ ಅಷ್ಟೇ ತುಂಬ ಕ್ಯೂಟಾಗಿ ಇವ್ರು ಎಕ್ಸ್ಪೆಷಲಿ ಗಿಫ್ಟ್ ತಂದು ಕೊಟ್ಟಿದ್ದು ನನಗೆ ಫುಲ್ಲು ಶಾಕು ಗೊತ್ತಾ. ನನಗೆ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನನ್ನ ಹತ್ರ ಬಂದು ಹೇಳ್ತಾ ಇದ್ದಾರೆ, ಅಕ್ಕ ಈ ಥರ ಗಿಫ್ಟ್ ತಂದಿದ್ದೀವಿ ಅಂತ. ತುಂಬಾ ಖುಷಿ ಆಯಿತು. Thank you so much, thank you thank you so much. ನನಗಂತೂ ತುಂಬಾ ಖುಷಿ ಆಯಿತು. ಇವಾಗ ಗಿಫ್ಟೆಲ್ಲ ಓಪನ್ ಮಾಡಿ ಎಲ್ಲ ಆಯಿತು.
ಇವಾಗ ಕೇಕ್ ಕಟ್ ಮಾಡುವ ಸಮಯ. ನಮ್ಮ ಮನೇಲಿ ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡೋದು, ನಾವೆಲ್ಲ ಗ್ರ್ಯಾಂಡಾಗಿ ಏನು ಮಾಡಲ್ಲ. ಯಾವಾಗಲೇ ಆಗಲಿ, ಬರ್ತಡೇ ಆಗಲಿ, ಆ್ಯನಿವರ್ಸರಿ ಆಗಲಿ, ಏನೇ ಆದ್ರೂ ಅಷ್ಟೇ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡೋದು. ನಾನು ಕೂಡ ಸ್ವಲ್ಪ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ನಾನೇನು ತೊಗೊಂಬಂದಿಲ್ಲ, ನಾನು ಯಾವಾಗೋ ತೊಗೊಂಬಂದಿದ್ದು ಅದಿತ್ತು, ಅದಕ್ಕೆ ಮ್ಯಾಚ್ ಆಗುತ್ತಲ್ವಾ ಅಂತ ಐಡಿಯಾ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಮ್ಯಾಚ್ ಆಗುತ್ತೆ, ಫುಲ್ಲು ಕ್ಲೀನಾಗೇನು ಮ್ಯಾಚ್ ಆಗಲ್ಲ, ಆ ಥರ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ನಮ್ಮಪ್ಪ ನಮ್ಮಮ್ಮಗೆ ಮಾತ್ರ ಫುಲ್ಲು ಮ್ಯಾಚ್ ತೊಗೊಂಬಂದಿರೋದು, ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ಫುಲ್ಲು ಖುಷಿ ಆಯಿತು. ನಮ್ಮಮ್ಮಗಂತೂ ಇನ್ನಿದ್ದಿದ್ದು ಖುಷಿ, ನಮ್ಮಪ್ಪಗೆ ಅವ್ರು ಖುಷಿ ಆಗಿರುತ್ತೆ, ಬಟ್ ಹೇಳ್ಕೊಂಡಿರಲ್ಲ ಅಷ್ಟೇ. ಇವಾಗ ಓಕೆ, ಯಾರಿಗೆ ಒಂದು ಗಿಫ್ಟ್ ಆಗಿರಲಿ ಏನೇ ಒಂದು ಕೊಡ್ತೀನಿ ಅಂದರೆ ಮನಸ್ಫೂರ್ತಿಯಾಗಿ ಕೊಡಿ. ಗಿಫ್ಟು ಅಂತ ಬಂದಾಗ ದೊಡ್ಡದು ಚಿಕ್ಕದು ಮ್ಯಾಟ್ರ್ ಆಗಲ್ಲ, ನಾವು ಮನಸ್ಫೂರ್ತಿಯಾಗಿ ಕೊಟ್ಟಾಗ ಅವರಿಗದು ಮನಸ್ಫೂರ್ತಿಯಾಗಿ ಇಷ್ಟ ಆಗುತ್ತಲ್ವಾ, ಅದು ಮೇನ್ ಮ್ಯಾಟರ್ ಆಗುತ್ತೆ. ಯಾರೋ ನೋಡಲಿ, ಯಾರಿಗೋ ತೋರಿಸ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ಯಾವುದನ್ನು, ನಾನು ಅಷ್ಟೇ ಇವಾಗ ನನ್ನ ಹತ್ರ ಅಮೌಂಟ್ ಇತ್ತು ಅನ್ನೋ ಕಾರಣಕ್ಕೋಸ್ಕರ ನಾನು ಈ ಥರ ತೊಗೊಂಬಂದಿದ್ದು. ಇಲ್ಲ ಅಂದರೆ ಅಟ್ಲೀಸ್ಟ್ ನನ್ನ ಕೈಯಲ್ಲಿ ಒಂದು ಬ್ಯಾಂಗಲ್ಸ್ ಆದರೂ ತಂದ್ಕೊಡೋಕ್ಕಾಗ್ತಾಯಿತ್ತು. ನಾನು ಅದೇ ಹೇಳ್ತಾ ಇದ್ದಿದ್ದು, ನನ್ನ ಹತ್ರ ಅಮೌಂಟ್ ಇಲ್ಲ ಅಂದರೆ ನಾನು ಈ ಥರನೇ ಮಾಡ್ತಾಯಿದ್ದೆ ಅಂತ ನಮ್ಮ ಅಮ್ಮಗೆ ಹೇಳ್ತಾ ಇದ್ದೆ. ಯಾವುದೋ ಒಂದು ಗಿಫ್ಟು ಅವ್ರು ಖುಷಿಯಾಗಿರಲಿ ಅನ್ನೋ ಕಾರಣಕ್ಕೋಸ್ಕರ ಇದು ಮಾಡ್ತೀವಿ ಅಷ್ಟೇ. ಆಮೇಲೆ ಇವಾಗ ರಿಂಗ್ ತೊಗೊಂಬಂದಿದ್ರಲ್ಲ, ಅದನ್ನು ಎಕ್ಸ್ಚೇಂಜ್ ಮಾಡ್ತಾಯಿದ್ರು. ರಿಂಗು ತುಂಬಾ ಚೆನ್ನಾಗಿತ್ತು. ಇದೆಲ್ಲ ಆದಮೇಲೆ ಮತ್ತೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಲ್ಲೇ ಊಟ ಮಾಡಿಕೊಂಡು ಬರೋಣ ಅಂತ ಅಂದ್ಕೊಂಡ್ವಿ. ಇವತ್ತಿನ ವ್ಲಾಗ್ ಇದಾಗಿರುತ್ತೆ, ನಿಮಗೂ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಹೆಂಗೆ ಕಾಣಿಸ್ತಾ ಇತ್ತು ಏನು ಅಂತ ಹೇಳಿ. ನನಗಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಈ ಡ್ರೆಸ್ ಎಲ್ಲ ಆಗಿರ್ಬೋದು, ತುಂಬಾ ಇಷ್ಟ ಆಯಿತು ನನಗೆ. ಎಕ್ಸ್ಪೆಷಲಿ ವಾಚ್ ತುಂಬಾ ಇಷ್ಟ ಆಯಿತು ಎಲ್ಲದಕ್ಕಿಂತ ಜಾಸ್ತಿಯಾಗಿ. ಎಲ್ಲ ಫುಲ್ಲು ಪರ್ಫೆಕ್ಟಾಗಿ ಮ್ಯಾಚ್ ಆಗಿರೋದ್ರಿಂದ ತುಂಬ ಇನ್ನೂ ಜಾಸ್ತಿ ಲುಕ್ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವತ್ತಿನ ವ್ಲಾಗ್ ಇದಾಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಫಾಲೋ ಮಾಡೋದನ್ನ ಮರಿಬೇಡಿ.